ನಾಪೋಕ್ಲು ಬಳಿಯ ಕೊಳಕೇರಿಯಲ್ಲಿ ಬಡವರ ಅನುಕೂಲಕ್ಕಾಗಿ ನೂತನವಾಗಿ ಆರಂಭಿಸಲಾದ ಹೆಲ್ಪ್ಲೈನ್ ಚಾರಿಟಿ ಟ್ರಸ್ಟ್ ವತಿಯಿಂದ ಆಂಬ್ಯುಲೆನ್ಸ್ ಸೇವೆಗೆ ಚಾಲನೆ ನೀಡಲಾಯಿತು. ನಾಪೋಕ್ಲು ನಾಲ್ಕುನಾಡು ವಿಭಾಗದ ಬಡವರಿಗೆ ಮತ್ತು ರೋಗಿಗಳಿಗೆ ಹೆಲ್ಪ್ಲೈನ್ ಚಾರಿಟಿ ಟ್ರಸ್ಟ್ ವತಿಯಿಂದ ಆರಂಭಿಸಲಾದ ನೂತನ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಕೊಳಕೇರಿಯಲ್ಲಿ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ರವರು ವಾಹನದ ಕೀ ಹಸ್ತಾಂತರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿರುವ ಜನರ ಉಪಯೋಗಕ್ಕಾಗಿ ಆಂಬ್ಯುಲೆನ್ಸ್ ಸೇವೆ ಒದಗಿಸಿದ ಹೆಲ್ಪ್ಲೈನ್ ಚಾರಿಟಿಯ ಸೇವೆಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಯಾವುದೇ ತುರ್ತು ಸಂದರ್ಭಗಳಲ್ಲಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭ ಕೊಳಕೇರಿ ಜಮಾತ್ ಅಧ್ಯಕ್ಷ ಅಶ್ರಫ್, ಹೆಲ್ಪ್ಲೈನ್ ಚಾರಿಟಿ ಅಧ್ಯಕ್ಷ ಎಕೆ ಹ್ಯಾರಿಸ್, ಕಾರ್ಯದರ್ಶಿ ವೈಕೆ ಅಶ್ರಫ್, ಖಜಾಂಚಿ ಎಂಎಂ ರಜಾಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಗೆಸ್ಟಾದ ನಾಪೋಕ್ಲು ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ ಸರ್ ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಎನಿ ಟೈಮ್ ನಮ್ಮ ರೆಡಿಯಾನು എന്ത് സൂക്കടിലുണ്ടെങ്കിലും ഇൻഷാല്ല. ഇതിപ്പോൾ ഉദ്ഘാടനം കർമ്മം നമ്മളെ നാപ്പോക്ക് എസ് ഐയും അതേപോലെ ഇസ്മായിൽ.
ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಕೊಳಕೇರಿಯ ಗ್ರಾಮಕ್ಕೆ ಕೊಳಕೇರಿಯ ಉತ್ಸಾಹಿ ಯುವಕರು ಸೇರಿಕೊಂಡು ಈ ಒಂದು ಆಂಬುಲೆನ್ಸ್ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡಿದ್ದು ಕೇಳಿ ನನಗೆ ಭಾಳ ಖುಷಿ ಆಯಿತು. ಇವತ್ತು ಒಬ್ಬರ ಜೀವವನ್ನು ಒಬ್ಬರ ಜೀವವನ್ನು ತೆಗೆಯೋದಕ್ಕೆ ನಮಗೆ ಒಂದು ಮಕ್ ಮಕ್ಕಳನ್ನು ಹುಟ್ಟಿಸೋದಕ್ಕೆ ನಮಗೆ ಅದರ ಹುಟ್ಟಿಸಿದ ಮಕ್ಕಳನ್ನ ನಾವು ಯಾವುದೇ ಪನಿಷ್ಮೆಂಟ್ ಮಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಆದರೆ ಒಂದು ಮಕ್ಕಳ, ವಯಸ್ಕರ ಜೀವನವನ್ನ ಜೀವವನ್ನ ಕಾಪಾಡೋದಕ್ಕೆ ಇವತ್ತು ಈ ಆಂಬುಲೆನ್ಸ್ ಅಂತಕ್ಕಂಥಕ್ಕಂಥದ್ದು ತುಂಬಾ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಮುಂಚೆ ಇಷ್ಟು ನಾವು ನೋಡ್ತಾ ಇರಲಿಲ್ಲ. ಹಳ್ಳಿಯಲ್ಲೆಲ್ಲ ಎಲ್ಲೋ ತಾಲೂಕ್ ಮಟ್ಟದಲ್ಲಿ ಒಂದು ಆಂಬ್ಯುಲೆನ್ಸ್ ಇರೋದು ಕಷ್ಟ ಇತ್ತು. ಬಟ್ ಇವತ್ತು ಹಳ್ಳಿ ಹಳ್ಳಿಗೆ ಆಂಬ್ಯುಲೆನ್ಸ್ ಬರ್ತಾ ಇದೆ ಅಂದ್ರೆ ನಾವು ಇನ್ನೊಂದು ಆ, ಗಮನ ಗಮನಾರ್ಹವಾದ ಒಂದು ಸಂಗತಿಯನ್ನು ನಾವು ಇಲ್ಲಿ ಅವಲೋಕಿಸ್ಬೇಕು ಅವಲೋಕಿಸ್ಬೇಕು. ಇವತ್ತು ನಮ್ಮ ಯುವಕರು ಮುಖ್ಯವಾಗಿ ಮತ್ತೆ ಮೈನರ್ಸ್, ಅಪ್ರಾಪ್ತ ಯುವಕರು ಇವತ್ತೇನು ಬೈಕ್ಗಳನ್ನ, ವಾಹನಗಳನ್ನ, ದ್ವಿಚಕ್ರ, ನಾಲ್ಕು ಚಕ್ರದ ವಾಹನಗಳನ್ನ ನೀವು ಓಡಿಸ್ತೀರಿ.